ನನ್ನ ಹೆಸರು ಸುದರ್ಶನ್ ಅಂತ ಸರ್. ಸರ್, ಏನು ಗೊತ್ತಾ, ನಾನು ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು ಈಗ. ಎಲ್ಲ ಸ್ಲ್ಯಾಬ್ ಎಲ್ಲ ಆಗಿದೆ, ಎಲ್ಲ ಕೆಲಸ ಮುಗ್ದಿದೆ, ಬೇರೆ ಕೆಲಸ ಎಲ್ಲ ಮುಗ್ದಿದೆ. ಈಗ ವಾಲ್ ಪ್ಲಾಸ್ಟರಿಂಗ್ ಒಂದು ಬಾಕಿ ಇದೆ. ನಿಮ್ಮದು ಕಂಪ್ನಿಯಲ್ಲಿ ಒಂದು ಪ್ಲಾಸ್ಟರ್ ಒಳ್ಳೆ ಪ್ರಾಡಕ್ಟ್ ಇದೆ ಅಂತ ಕೇಳ್ಪಟ್ಟೆ, ಮೆಟೀರಿಯಲ್ ಒಳ್ಳೆ ಇದೆ ಅಂತ ಕೇಳ್ಪಟ್ಟೆ ಸರ್. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಹಾಂ ಸರ್, ನಮ್ಮದು ಕಂಪನಿ ಬಂದ್ಬಿಟ್ಟು ಸಾರ್ವಿನ್ ಪ್ಲಾಸ್ಟ್ gypsum plaster.
Okay okay okay
ನಾವು ಜಿಪ್ಸಮ್ ಪ್ಲಾಸ್ಟರ್ ಮಾಡ್ಕೊಡ್ತೀವಿ. ಇದಕ್ಕೆ ಸಿಮೆಂಟ್ ಬೇಡ, ಸ್ಯಾಂಡ್ ಬೇಡ, ವಾಲ್ ಪುಟ್ಟಿ ಬೇಡ, ಮತ್ತು ವಾಟರ್ ಕ್ಯೂರಿಂಗ್ ಮಾಡೋ ಅವಶ್ಯಕತೆ ಇದರಲ್ಲಿ ಇರೋದಿಲ್ಲ.
okay
ಡೈರೆಕ್ಟಾಗಿ ವಾಲ್ಗೆ ಅಪ್ಲೈ ಮಾಡೋದು. ಅದು ಸಹ ನಾವು ಕಂಪನಿ ಲೇಬರೇ ಬಂದು ನಿಮಗೆ ಪ್ಲಾಸ್ಟರಿಂಗ್ ಮಾಡ್ಕೊಡ್ತೀವಿ.
okay okay okay. ಈಗ ಇವಾಗ ನಾವು ಗಾರೆ ಸಿಮೆಂಟಲ್ಲಿ ಸಿಮೆಂಟ್ ಮತ್ತು ಮರಳಲ್ಲಿ ಗಾರೆ ಮಾಡ್ತೀವಿ. ಮತ್ತು ಇದಕ್ಕೂ ನಿಮ್ಮದು ಇದಕ್ಕೂ ಬೇರೆ ಏನಾದರೂ ನಿಮ್ಮ ಕ್ವಾಲಿಟಿ ಪ್ರಾಡಕ್ಟ್ ಏನು ಯೂಸ್ ಮಾಡ್ತೀರಾ ಅದಕ್ಕೆ?
ಹಾಂ, ಇದರಲ್ಲಿ ತುಂಬ ಕ್ವಾಲಿಟಿ ಇದೆ.
ಹಾಂ.
ನಾವು ಇವಾಗ ಯೂಸ್ ಮಾಡ್ತಾ ಇರೋದು HDMR ಅಂತ, high density moisture resistant ಅಂತ ಹೇಳಿ.
Okay okay okay
ಈ ಕ್ವಾಲಿಟಿನ ಯೂಸ್ ಮಾಡಿಬಿಟ್ಟು ನಾವು ಪ್ಲಾಸ್ಟರಿಂಗ್ ಮಾಡ್ಕೊಡ್ತೀವಿ.
ಓಕೆ ಸರ್, ಏನು ಗೊತ್ತಾ, ಇವಾಗ ನಾವು ಗಾರೆ ಮಾಡ್ತೀವಿ, ಸಿಮೆಂಟ್ ಮತ್ತು ಮರಳು ಹಾಕಿ ಗಾರೆ ಮಾಡ್ತೀವಿ. ಮತ್ತು ನಿಮ್ಮದು ನೀವು HDMR plastering ಅಂತ ಹೇಳಿದ್ರಿ, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇರ್ಬೋದು ಅಂದರೆ?
ಈಗ ಒಂದು ಪ್ಲಾಸ್ಟರಿಂಗ್, ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡೋಕೆ ಟೋಟಲ್ ನಾವು ಪರ್ ಸ್ಕ್ವೇರ್ ಫೀಟ್ಗೆ 80 ರುಪೀಸ್ ತಗೊಳ್ತೀವಿ.
ಓಕೆ. ಹೌದು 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 ಹೌದು.
80 ರುಪೀಸ್ ಆಗುತ್ತೆ. ಹೇಗಂದ್ರೆ ಒಂದು ಸಿಮೆಂಟು ಮತ್ತೆ ಸ್ಯಾಂಡಿಗೆ ಇದಕ್ಕೆಲ್ಲ ಸೇರಿದ್ರೆ ಒಂದು 45 ರುಪೀಸ್ ಹೋಗುತ್ತೆ ಸ್ಕ್ವೇರ್ ಫೀಟಿಗೆ.
ಓಕೆ ಓಕೆ
ಮತ್ತೆ ವಾಲ್ ಪುಟ್ಟಿಗೆ 20 ರುಪೀಸ್ ಹೋಗುತ್ತೆ ಪರ್ ಸ್ಕ್ವೇರ್ ಫೀಟಿಗೆ.
ಓಕೆ.
ಮತ್ತೆ ಪೇಂಟ್ ಕನ್ಸಂಪ್ಷನ್ ರೇಟು, ಈಗ ನಮಗೆ ಜಿಪ್ಸಮ್ಗೆ ಪೇಂಟ್ ಕನ್ಸಂಪ್ಷನ್ ರೇಟ್ ತುಂಬ ಕಡಿಮೆ ಇದೆ.
ಹ್ಞೂ. ಹಾಂ.
ಅಪ್ ಟು 25% ತನಕ ಪೇಂಟ್ ಕನ್ಸಂಪ್ಷನ್ ರೇಟ್ ಕಡಿಮೆ ಆಗುತ್ತೆ.
ಓಕೆ
ಇದರಲ್ಲಿ ಅದಕ್ಕೆ ಒಂದು 5 ರುಪೀಸ್ ಹೋಗುತ್ತೆ ಪರ್ ಸ್ಕ್ವೇರ್ ಫೀಟಿಗೆ ಪೇಂಟ್ ಕನ್ಸಂಪ್ಷನ್ ರೇಟು.
ಓಕೆ.
ಹಾಗೆ ವಾಟರ್ ಕ್ಯೂರಿಂಗು 5 ರುಪೀಸ್ ಹೋಗುತ್ತೆ ಪರ್ ಸ್ಕ್ವೇರ್ ಫೀಟ್ಗೆ.
ಹ್ಞೂ.
ಈಗ ಒಂದು ಲೇಬರ್ ಒಂದು ಮಂತ್ಗೆ ಅವ್ರನ್ನ ಕೆಲಸಕ್ಕೆ ಹಾಕೊಂಡು ನಾವು ಇದು ಮಾಡಿದರೆ 15,000 ಕೆಲಸಕ್ಕೆ ಹೋದರೆ 5 ರೂಪಾಯಿ ಹೋಗುತ್ತೆ ಪರ್ ಸ್ಕ್ವೇರ್ ಫೀಟ್ಗೆ.
ಹೌದು ಹೌದು ಹೌದು.
5 ರೂಪಾಯಿ ಅಲ್ಲೋಯ್ತು. ಹಾಗೆ ಫುಡ್ಡು, ಕೆಲಸಕ್ಕೆ ಬಂದವರಿಗೆ ಫುಡ್ ಕೊಡಲೇಬೇಕಾ?
ಓಕೆ. ಹಾಂ
ಆ ಫುಡ್ಗೆ 7 ರೂಪಾಯಿ ಹೋಗುತ್ತೆ, 7 ರುಪೀಸು ಹೋಗುತ್ತೆ ಪರ್ ಸ್ಕ್ವೇರ್ ಫೀಟಿಗೆ, ಆಯಿತಾ?
ಹಾಂ. ಓಕೆ
ಮತ್ತು ಸ್ಟ್ಯಾಂಡು, ಟ್ರಾನ್ಸ್ಪೋರ್ಟೇಷನು ಇದಕ್ಕೆ ಪರ್ ಸ್ಕ್ವೇರ್ ಫೀಟಿಗೆ 3 ರುಪೀಸ್ ಹೋಗುತ್ತೆ.
ಓಕೆ ಓಕೆ
ಟೋಟಲ್ ಕ್ಯಾಲ್ಕುಲೇಷನ್ ಹಾಕಿದರೆ 80 ರುಪೀಸ್ ಪರ್ ಸ್ಕ್ವೇರ್ ಫೀಟಿಗೆ ಸಿಮೆಂಟ್ ಪ್ಲಾಸ್ಟರಿಂಗ್ ಹೋಗುತ್ತೆ. ಈಗ ನೀವು ಮಾಮೂಲಿಯಾಗಿ ಕೇಳಿದರೆ, ಇಲ್ಲ ನಾವೊಂದು 6 ಚೀಲ ಸಿಮೆಂಟ್ ಹಾಕಿದ್ವಿ, 1 ಚೀಲ ಸಿಮೆಂಟ್ ಹಾಕಿದ್ವಿ, 6 ಚೀಲ ಮರಳು ಹಾಕಿದ್ವಿ, ಇದನ್ನ ಕ್ಯಾಲ್ಕುಲೇಷನ್ ಮಾಡಿ ಹೇಳ್ತಾರೆ, ಆಯ್ತಾ?
ಓಕೆ. ಹಾಂ. ಓಕೆ ಓಕೆ. ಹೌದು. ಹ್ಞೂ.
ಬಟ್ ಓವರ್ ಆಲ್ ಕ್ಯಾಲ್ಕುಲೇಷನ್ ಮಾಡೋಕೆ ಹೋದ್ರೆ ಖರ್ಚು 80 ರುಪೀಸ್ ಬೀಳುತ್ತೆ ಪರ್ ಸ್ಕ್ವೇರ್ ಫೀಟಿಗೆ, ಆಯ್ತಾ?
ಹೌದು ಹೌದು.
ಅದೇ ನಮ್ಮದು HDMR quality, first quality, ಇಂಡಿಯಾದಲ್ಲಿ ಬೇರೆ ಯಾವ ಕಂಪನಿಯಲ್ಲೂ ಇಲ್ಲ. ಫಸ್ಟ್ ಕ್ವಾಲಿಟಿನ ನಾವು ಯೂಸ್ ಮಾಡಿಕೊಟ್ರೆ 50 ರುಪೀಸ್ ಒಳಗೆ ನಾವು ನಿಮಗೆ ಪ್ಲಾಸ್ಟರಿಂಗ್ ಮಾಡ್ಕೊಡ್ತೀವಿ.
ಓಕೆ.
ಅದರಲ್ಲಿ ಫುಡ್ಡು, ಟ್ರಾನ್ಸ್ಪೋರ್ಟು, ಈ ಸ್ಟ್ಯಾಂಡು ಏನಿದೆ ಎಲ್ಲದೂ ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಹೌದು. ಓಕೆ
ಲೇಬರು ಪ್ರತಿಯೊಂದು ಇದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ ಓಕೆ
ಮತ್ತೆ ಇದು ಕೂಲ್ ಆಗಿರುತ್ತೆ.
ಓಕೆ.
ಮತ್ತೆ ಏನು ಗೊತ್ತಾ ಸರ್, ಈಗ ನೀವು HDMR ಅಂತ ಹೇಳಿದ್ರಿ ಮೆಟೀರಿಯಲ್. ಸೊ ಅದೇನು HDMR ಅಂತ ನಾವು ಹೇಗೆ ಅಸ್ಯೂಮ್ ಮಾಡೋದು ಅದನ್ನು?
HDMR ನಮ್ಮ ಬ್ಯಾಗ್ ಮೇಲೆ HDMR specification mention ಮಾಡಿರ್ತೀವಿ.
ಓಕೆ.
ಅದರಿಂದ ನೀವು ಇದು HDMR ಅಂತ ಹೇಳಿ ಈಸಿಯಾಗಿ ಗುರುತು ಹಿಡಿಬೋದು.
ಹಾಂ.
ಮತ್ತೆ ಯಾವ ಎಕ್ಸಿಕ್ಯೂಟಿವ್ ನಿಮ್ಮ ಸೈಟಿಗೆ ಬರ್ತಾರೋ ಅವ್ರ ಹತ್ರ HDMR certificate ಅನ್ನ ತಗೊಳ್ಬೇಕು.
ಹ್ಞೂ. ಓಕೆ.
ಟೆಸ್ಟ್ ರಿಪೋರ್ಟ್ ಇರುತ್ತೆ, ಅದನ್ನ ನೀವು ನೋಡ್ಕೊಳ್ಬೇಕು. ಆವಾಗ HDMR ಹೌದು ಅಲ್ವೋ ಅನ್ನೋದು ನೀವು
ಗೊತ್ತು.
ಗುರುತು ಹಿಡಿಬೋದು.
ಓಕೆ.
ಇದರಿಂದ ಹೆಚ್ಚಿನ ಜನ ಇದರಲ್ಲಿ ಮೋಸ ಹೋಗ್ತಾ ಇದ್ದಾರೆ.
ಹಾಂ.
ಒಂದು ಲೋಕಲ್ ಮೆಟೀರಿಯಲ್ ತರ್ತಾರೆ, ನಮ್ದು HDMR. ನೀವು ಕೇಳಿದ್ರೆ HDMR ಇದು ಕೇಳಿದ್ರೆ, ಇದು ನಮ್ದು HDMR ಅಂತ ಹೇಳ್ತಾರೆ.
ಹ್ಞೂ.
ಎಲ್ಲದೂ ಕಲ್ಲಿನ ಪೌಡ್ರೆ, ನಮ್ದು HDMR ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ನೋಡಿ, ಕಲ್ಲಿನ ಪೌಡರ್ ಅಲ್ಲಿ ಈಗ ನ್ಯಾಚುರಲ್ ಆಗಿ ಸಿಗೋದಿದು.
ಹ್ಞೂ.
ನ್ಯಾಚುರಲ್ ಆಗಿರುವ ಈ ಬಂಡೆನ ಪೌಡರ್ ಮಾಡ್ತೀವಿ, ಆಯ್ತಾ?
ಹ್ಞೂ.
ಅದರಲ್ಲಿ ಕೆಲವೊಂದು ಬಂಡೆಯಲ್ಲಿ ಡೆನ್ಸಿಟಿ ಇರುತ್ತೆ, ಇನ್ನು ಕೆಲವೊಂದು ಬಂಡೆಯಲ್ಲಿ ಡೆನ್ಸಿಟಿ ಇರೋದಿಲ್ಲ. ಅದೆಲ್ಲ ಮಿಕ್ಸಪ್ ಮಾಡಿದಾಗ ಪ್ರಾಬ್ಲಮ್ ಬರೋ ಸಾಧ್ಯತೆ ಇರುತ್ತೆ.
ಹೌದು.
ಹೇಗೆ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದ್ರೆ, ಡೆನ್ಸಿಟಿ ಇಲ್ದಿದ್ದ ಕಲ್ಲನ್ನ ನಾವು ಯೂಸ್ ಮಾಡಿದ್ರೆ ಪೌಡರ್ ಉದುರೋ ಸಾಧ್ಯತೆ ಇರುತ್ತೆ, ಆಯ್ತಾ?
ಹಾಂ.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ, ಡೆನ್ಸಿಟಿ ಇರೋ ಕಲ್ಲನ್ನ ಕಲೆಕ್ಟ್ ಮಾಡಿಬಿಟ್ಟು ಅದರಿಂದ ನಾವು ಪೌಡರ್ ಮಾಡ್ತೀವಿ.
ಓಕೆ ಓಕೆ.
ಅದಕ್ಕೆ ಪಾಲಿಕ್ಯೂರ್ ಯೂಸ್ ಮಾಡ್ತೀವಿ. ಹಾಗೆ ನಮ್ಮ ಮೆಟೀರಿಯಲ್ ಹೈ ಡೆನ್ಸಿಟಿ ಇರುತ್ತೆ, ಹಾಗೆ ಮಾಯ್ಶ್ಚರ್ ರೆಸಿಸ್ಟೆಂಟು ಆಗಿರುತ್ತೆ. ಮಾಯ್ಶ್ಚರ್ ರೆಸಿಸ್ಟೆಂಟ್ ಆಗಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಮಳೆಗಾಲದಲ್ಲಿ ತುಂಬಾ ಮಾಯ್ಶ್ಚರು ಕೋಲ್ಡ್ ಆದವಾಗ ಅದು ಬಬಲ್ಸ್ ಬರೋ ಸಾಧ್ಯತೆ ಇರುತ್ತೆ, ಮತ್ತೆ ಪೇಂಟ್ ಪೀಲ್ ಆಗುವ ಸಾಧ್ಯತೆ ಇರುತ್ತೆ.
ಹಾಂ.
ಅದಕ್ಕೋಸ್ಕರ HDMR ನ ಯೂಸ್ ಮಾಡಿ. ಈಗ ಬೆಂಗಳೂರಲ್ಲಿ ನೀವು ಕೇಳ್ತಿದ್ರ, ನಾವು ಜಿಪ್ಸಮ್ ಪ್ಲಾಸ್ಟರ್ ಮಾಡಿದ್ವಿ, ಗೋಡೆಯಲ್ಲಿ ಪೌಡರ್ ಉದುರುತ್ತು, ಈ ತರ ಕಂಪ್ಲೇಂಟ್ಸ್ ಕೇಳ್ತಾ ಇದ್ರ.
ಹಾಂ. ಹ್ಞೂ. ಹಾಂ.
ಯಾಕೆ ಈ ಕಂಪ್ಲೇಂಟ್ಸ್ ಬರುತ್ತಂತ ಹೇಳಿದ್ರೆ, ಲೋ ಕ್ವಾಲಿಟಿನ ಮೆಟೀರಿಯಲ್ನ ರೇಟ್ ಅಲ್ಲಿ ಕಡಿಮೆ ಬೇಕಂತ ಹೇಳಿ ಲೋ ಕ್ವಾಲಿಟಿ ಮೆಟೀರಿಯಲ್ನ ಯೂಸ್ ಮಾಡ್ತೀರಾ.
ಹಾಂ.
ಆ ಲೋ ಕ್ವಾಲಿಟಿ ಮೆಟೀರಿಯಲ್ ಪೌಡರ್ ಉದುರೋ ಸಾಧ್ಯತೆ ಇರುತ್ತೆ, ಅದರಲ್ಲಿ ಡೆನ್ಸಿಟಿನೇ ಇರೋದಿಲ್ಲ.
ಹಾಂ. ಹೌದು.
ಈಗ ನಾವು ಜಿಪ್ಸಮ್ ಬೋರ್ಡ್ಗೆ ಯೂಸ್ ಮಾಡೋ ಮೆಟೀರಿಯಲ್ ತಗೊಂಡೋಗಿ ಪ್ಲಾಸ್ಟರಿಂಗ್ ಮಾಡಿದ್ರೆ ಏನಾಗುತ್ತೆ?
ಹ್ಞೂ.
ಕ್ವಾಲಿಟಿ ಇರಬೇಕಲ್ಲ ಅದರಲ್ಲಿ.
ಹೌದು.
ಆ ಕ್ವಾಲಿಟಿ ಇಲ್ದಿದ್ದ ಮೆಟೀರಿಯಲ್ ತಗೊಂಡೋಗಿ ನೀವು ಪ್ಲಾಸ್ಟರಿಂಗ್ ಮಾಡೋದು, ಅದರಲ್ಲಿ ಪೌಡರ್ ಉದುರುತ್ತು, ಬಬಲ್ಸ್ ಬಂತು, ಈ ತರ ಹೇಳಿದ್ರೆ ಏನ್ ಮಾಡ್ಲಿಕ್ಕಾಗತ್ತೆ?
ಹೌದು.
ಏನು ಮಾಡ್ಲಿಕ್ಕಾಗೋದಿಲ್ಲ. ಆವಾಗ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಕಸ್ಟಮರು ಒಂದೇ ಕಸ್ಟಮರು ಇಲ್ಲ ನಮಗೆ ರೇಟ್ ಕಡಿಮೆ ಆಗಬೇಕು ಅಂತ ಹೇಳಿ ಲೋ ಕ್ವಾಲಿಟಿ ಹಾಕ್ಸಿರ್ಬೋದು.
ಹ್ಞೂ.
ಅಥವಾ ಕೆಲವೊಂದು ಡೀಲರ್ಸು ನಮ್ದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳಿ ಪ್ರಾಫಿಟ್ನ ಆಸೆಗೋಸ್ಕರ ಜನರನ್ನ ಮರಳು ಮಾಡಿ ಪ್ಲಾಸ್ಟರಿಂಗ್ ಮಾಡಿಯೂ ಇರ್ಬೋದು.
ಹೌದು.
ಒಟ್ಟಾರೆ ಈಗ ಸಮಸ್ಯೆ ಯಾರು ಅನುಭವಿಸ್ತಾ ಇದ್ದಾರೆ? ಕಸ್ಟಮರ್ ಅನುಭವಿಸ್ತಾ ಇದ್ದಾರೆ, ಸರಿನಾ?
ಹ್ಞೂ.
ಲೈಫಲ್ಲಿ ಒಂದು ಸಲ ನೀವು ಪ್ಲಾಸ್ಟರಿಂಗ್ ಮನೆ ಕಟ್ಟೋದು, ಆಯ್ತಾ?
ಹೌದು.
ಅದು ಕಟ್ಟುವಾಗ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಬೇಡಿ.
40 ರುಪೀಸ್ ಆಗೋಲ್ಲಿ ಇದು 50 ರುಪೀಸ್ ಆಗ್ಬೋದು.
ಹ್ಞೂ.
ಬಟ್ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗಿ ನಾಳೆ ಪ್ರಾಬ್ಲಮ್ ಅನುಭವಿಸೋದಕ್ಕಿಂತ, ಈಗ ಸಿಮೆಂಟ್ಗಿಂತ ಏನು ಜಾಸ್ತಿ ಆಗಲ್ಲ, ಜಿಪ್ಸಮ್ ಪ್ಲಾಸ್ಟರ್ ಸಿಮೆಂಟ್ಗಿಂತ ಜಾಸ್ತಿ ಆಗಲ್ಲ.
ಹಾಂ.
ಹಾಗಿದ್ಮೇಲೆ ಒಳ್ಳೆ ಕ್ವಾಲಿಟಿನ ಹಾಕೊಳ್ಳಿ, ಒಳ್ಳೆ ಕ್ವಾಲಿಟಿ HDMRನ ಯೂಸ್ ಮಾಡಿ, ಆಯ್ತಾ?
ಹೌದು.
ಯಾರೇ ಬಂದರು, ಯಾವುದೇ ಕಂಪನಿ ಆಗಲಿ, ಯಾರೇ ಬಂದರು ಸರ್ಟಿಫಿಕೇಟ್ ಕೇಳಿ, HDMRನ ಸರ್ಟಿಫಿಕೇಟ್ ಕೇಳಿ.
ಹೌದು. ಹೌದು.
HDMR certificate ಇದ್ರೆ ಅದನ್ನ ಖಂಡಿತವಾಗಿ ಯೂಸ್ ಮಾಡಿ.
ಓಕೆ ಓಕೆ. ಇವಾಗ ಏನಂದರೆ, ಇವಾಗ ನಾವು ಮರಳು ಉಪಯೋಗಿಸಿ ಗಾರೆ ಮಾಡ್ತೀವಿ, ಮತ್ತು ನೀವು ಹೇಳಿದ್ದು ಪ್ಲಾಸ್ಟರಿಂಗ್ ಒಳ್ಳೆ ಕ್ವಾಲಿಟಿ HDMR ಅಂತ ಹೇಳಿದ್ರಿ. ಓಕೆ, ಅದು 80 ರೂಪಾಯಿ ಕಾಸ್ಟ್ ಆಗುತ್ತೆ. ಇದು 50 rupees, 40 rupees, 50 rupees cost ಆಗುತ್ತೆ. ಅಂದರೆ 30 ರುಪೀಸ್ ನಮಗೆ ಸೇವ್ ಆಗುತ್ತೆ. ಅಂದರೆ ಒಳ್ಳೆ ಕ್ವಾಲಿಟಿಯಲ್ಲಿ ಮತ್ತು ಬಾಡಿಗೆ ಹೆಲ್ದಿ ಆಗಿ ಅಂತ ನೀವು ಹೇಳಿದ್ರಿ.
ಹಾ, ಇದು ಏನಂತ ಹೇಳಿದ್ರೆ, ಈಗ ಸಿಮೆಂಟ್ ಪ್ಲಾಸ್ಟರಿಂಗ್ ಮಾಡ್ತೀರಾ, ಸಿಮೆಂಟ್ ಪ್ಲಾಸ್ಟರಿಂಗ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಹೀಟ್ನ ರೀಪ್ರೊಡ್ಯೂಸ್ ಮಾಡುತ್ತೆ, ಇನ್ಕ್ರೀಸ್ ಮಾಡುತ್ತೆ ಹೀಟ್ನ.
ಓಕೆ. ಹ್ಞೂ. ಹೌದು.
ಬಟ್ ಜಿಪ್ಸಮ್ ಪ್ಲಾಸ್ಟರ್ ಅಲ್ಲಿ ಹೀಟ್ನ ರೆಡ್ಯೂಸ್ ಮಾಡುತ್ತೆ.
ಓಕೆ.
ಇದೊಂದು ಮೈನ್ ಬೆನಿಫಿಟ್. ಮತ್ತೆ ಇವಾಗ ನೀರಿನ ಸಮಸ್ಯೆ ತುಂಬಾ ಇದೆ.
ಹ್ಞೂ.
ಆ ನೀರಿನ ಸಮಸ್ಯೆ ಇರೋದ್ರಿಂದ ಸಿಮೆಂಟ್ ಪ್ಲಾಸ್ಟರ್ ಮಾಡ್ತೀರಾ, ನೀರು ಹೊಡಿತೀರಾ, ನೀರು ಸರಿಯಾಗಿ ಹೊಡಿತಾರೆ ಒಬ್ರು, ಕೆಲವು ನೀರು ಸರಿಯಾಗಿ ಹೊಡೆಯೋದಿಲ್ಲ.
ಹ್ಞೂ. ಹ್ಞೂ.
ಆವಾಗ ಏನಾಗುತ್ತೆ, ಕ್ರ್ಯಾಕ್ಸ್ ಬರೋ ಸಾಧ್ಯತೆ ಇರುತ್ತೆ. ಬಟ್ ನಮ್ಮ ಜಿಪ್ಸಮ್ ಪ್ಲಾಸ್ಟರ್ ಅಲ್ಲಿ ಕ್ರ್ಯಾಕ್ಸ್ ಬರೋದಿಲ್ಲ.
ಹೌದು.
ಈಗ ನಿಮ್ದು ಬಿಲ್ಡಿಂಗ್ ಅಲ್ಲಿ ಏನಾದ್ರೂ ಕ್ರ್ಯಾಕ್ಸ್ ಬಂದ್ರೆ ಅದು ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ, ಯಾವ ಪ್ಲಾಸ್ಟರಿಂಗ್ ಅಲ್ಲೂ ಏನ್ ಮಾಡ್ಲಿಕ್ಕೂ ಆಗೋದಿಲ್ಲ.
ಹ್ಞೂ.
ಇನ್ ಕೇಸ್ ಇದರಲ್ಲಿ ಬಿಲ್ಡಿಂಗ್ ಅಲ್ಲಿ ಕ್ರ್ಯಾಕ್ ಬಂದ್ರು ಇದನ್ನ ಈಸಿಯಾಗಿ ಮೇಂಟೈನ್ ಮಾಡ್ಬೋದು.
ಹ್ಞೂ. ಓಕೆ.
ಮತ್ತೆ ಅದನ್ನ ಪುನಃ ಅದನ್ನ ಕ್ಲಿಯರ್ ಮಾಡಿದ್ರೆ ವೇರಿಯೇಷನ್ ಕಾಣಿಸೋದಿಲ್ಲ. ಅದೇ ನಿಮ್ಮ ಸಿಮೆಂಟ್ ಪ್ಲಾಸ್ಟರಿಂಗ್ ಅಲ್ಲಿ ಕ್ರ್ಯಾಕ್ ಬಂದ್ರೆ ಅದನ್ನ ಮತ್ತೆ ಫಿಲಪ್ ಮಾಡ್ಲಿಕ್ಕೆ ಬರೋದಿಲ್ಲ, ಫಿಲಪ್ ಮಾಡಿದ್ರೆ ವೇರಿಯೇಷನ್ ಕಾಣಿಸುತ್ತೆ.
ಹ್ಞೂ. ಹ್ಞೂ.
ಇದನ್ನ ನೀವು ಈಸಿಯಾಗಿ ಆ ಕ್ರ್ಯಾಕ್ನ ಸಾಲ್ವ್ ಮಾಡ್ಕೊಳ್ಬೋದು, ಕ್ಲಿಯರೆನ್ಸ್ ಮಾಡ್ಬೋದು, ಆಯ್ತಾ?
ಓಕೆ ಓಕೆ. ಓಕೆ.
ಇಷ್ಟು ನೀವು ಜಿಪ್ಸಮ್ ಪ್ಲಾಸ್ಟರ್ನ ಜಿಪ್ಸಮ್ ಪ್ಲಾಸ್ಟರ್ ಮಾಡಿದ್ರೆ ಏನು ಬೆನಿಫಿಟ್ಸು ಅನ್ನೋದು ನೀವು ಇದರಲ್ಲಿ ನೋಡ್ಕೊಳ್ಬೋದು.
ಹ್ಞೂ. ಹೌದು ಹೌದು ಹೌದು. ಏನಂದರೆ ಈಗ ನೀವು ಅದು ಆ ಗಾರೆ ಮಾಡೋದ್ರಿಂದ ಇದರಿಂದ 30% ಸೇವ್ ಆಗುತ್ತೆ ಅನ್ನೋದಾದರೆ, ಮತ್ತು ಕ್ವಾಲಿಟಿಯಲ್ಲಿ ನೀವು ಹೇಳ್ದಂಗೆ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಅಂತ ಹೇಳಿದರೆ ನಾವು ಆಲ್ರೆಡಿ ಇದನ್ನೇ ಯೂಸ್ ಮಾಡ್ಲಿಕ್ಕೆ ನಾನು ಒಪ್ತೀನಿ.
ಹಾ, ಖಂಡಿತ ಯೂಸ್ ಮಾಡಿ, ಚೆನ್ನಾಗಿದೆ ಪ್ರಾಡಕ್ಟು. ನೀವು ಒಂದು ಸಲ ಯೂಸ್ ಮಾಡಿದ ಮೇಲೆ ಈಗ ಎಷ್ಟೋ ಕಸ್ಟಮರ್ ಇದ್ದಾರೆ, ಅವ್ರು ಯೂಸ್ ಮಾಡಿ ಅವರಿಂದ ತುಂಬಾ ಕಸ್ಟಮರ್ ಬಂದಿದ್ದಾರೆ.
ಹ್ಞೂ. ಹ್ಞೂ. ಹೌದು.
ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗಿ ಕೊಟ್ಟಿರೋದ್ರಿಂದ, ಹಾಗೆ ಸರ್ವಿಸ್ ಕೂಡ ಮುಖ್ಯ ಆಗುತ್ತೆ.
ಹೌದು.
ಅವ್ರು ಹೇಳಿದ ಟೈಮಿಗೆ ನಾವು ಕ್ಲಿಯರ್ ಆಗಿ ವರ್ಕ್ ಮಾಡಿ ಕೊಡಬೇಕು.
ಹೌದು.
ವರ್ಕ್ ಚೆನ್ನಾಗಿ ಮಾಡಿಕೊಟ್ಟಿದ್ರೆ ಮಾತ್ರ ಆರ್ಡರ್ ಬರುತ್ತೆ.
ಹೌದು.
ಹಾಗೆ ನೀವು ವರ್ಕ್ ಮಾಡಿಸ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಅವರಿಂದನೂ ಜಿಪ್ಸಮ್ ಪ್ಲಾಸ್ಟರಿಂಗ್ ಮಾಡಿದ್ರೆ ಹೇಗೆ ಯೂಸ್ ಆಗುತ್ತೆ, ಬೆನಿಫಿಟ್ಸ್ ಏನು ಅದು ಸಹ ಅವರಿಗೂ ತಿಳಿಸ್ಕೊಳ್ಳಿ.
ಓಕೆ ಓಕೆ ಸರ್, ನಾನು ಯೂಸ್ ಮಾಡ್ತೀನಿ sir. Okay, ಮಾಡ್ಕೊಳ್ಳಿ.
Okay sir, thank you.
ಓಕೆ.